ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಎಕ್ಕದ ಗಿಡ, ಅದರ ಬಗ್ಗೆ ನಾನು ಈಗಾಗಲೇ ವಿಡಿಯೋ ಹಾಕಿದ್ದೇನೆ. ನೀವು ನೆಡುವುದಲ್ಲ, ಅದರಷ್ಟಕ್ಕೆ ತಾನೇ ಬೆಳೆಯಲಿಕ್ಕೆ ಶುರುವಾದ ನಿಮ್ಮ ಮನೆಯ ಮುಂದೆ ಅದು ಏನನ್ನು ಸೂಚಿಸುವಂಥದ್ದು ಅದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆ ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಅಲ್ಲ, ಲೈಕ್ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಏನು ಪ್ರಯೋಜನ ಇಲ್ಲ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ಸಮಸ್ಯೆ ಇದು, ಮನುಷ್ಯನ ಮೇಲೆ ಒಂದಲ್ಲ ಒಂದು ಸಮಸ್ಯೆ ಇದ್ದಿದ್ದೆ, ನನ್ನ ಜೊತೆ ಹಂಚ್ಕೋಬೇಕು, ಅದನ್ನು ಹೇಳ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಚಿಕ್ಕ ಪುಟ್ಟ ಪರಿಹಾರ, ದೊಡ್ಡ ದೊಡ್ಡ ಖರ್ಚು ಮಾಡುವಂಥ ಪರಿಹಾರವನ್ನು ನಾನು ಹೇಳಲ್ಲ, ಒಂದು ಚಿಕ್ಕ ಚಿಕ್ಕ ಪರಿಹಾರವನ್ನೇ ಹೇಳ್ತೇನೆ. ಅದನ್ನು ನೀವು ಕರೆಕ್ಟಾಗಿ ಮಾಡಿದರೆ ಒಳ್ಳೆಯದಾಗುತ್ತೆ. ಮತ್ತು ಅಥವಾ ಏನಾದರೂ ಸಮಾಧಾನದ ಮಾತು ಬೇಕು ಬೇಸರಕ್ಕೆ, ಅದನ್ನು ಕೂಡ ನಾನು ಅದರ ಬಗ್ಗೆಯೂ ಸೂಚಿಸ್ತೇನೆ. ಹಾಗೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದು ಗೊತ್ತಿದ್ದರೆ ನಮೂದಿಸಿ, ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಬೇಕು. ಹಾಗೆಯೇ ರಾಶಿ ನಕ್ಷತ್ರ ತಿಳ್ಕೋಬೇಕು, ಡೇಟ್ ಆಫ್ ಬರ್ತ್ ಗೊತ್ತಿದೆ, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂತವರು ಕೂಡ ಕೇಳ್ಬೋದು. ಮತ್ತು ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆ ರೀತಿಯಲ್ಲಿ ಯಾವುದಕ್ಕಾದರೂ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ, ಅದನ್ನು ಕೂಡ ತಿಳಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನನ್ನ ಚಾನಲ್ ಮುಖಾಂತರ ನಾನು ವಿಶೇಷ ಹೇಳ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತು ಹೇಳ್ತೇನೆ, ಪ್ರಶ್ನೆಗೆ ಉತ್ತರ ಬರುವಾಗ ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಚೆಕ್ ಮಾಡ್ತಾ ಇರೋ, ಖಂಡಿತವಾಗ್ಲೂ ಆಗ್ತಾಯಿದೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಎಕ್ಕದ ಗಿಡ, ಎಕ್ಕದ ಗಿಡ ಅಂದರೆ ತುಂಬ ಒಳ್ಳೆಯದು. ಮನೆಯ ಮುಂದೆ ನಾವು ತಂದು ನೆಟ್ಟರು ಅದು ತುಂಬ ತುಂಬ ತುಂಬ, ಅದು ಕೂಡ ಮನೆಯ ಮುಂದೆ ಇರಬೇಕು. ಶಿವದೇವರಿಗೆ ಮತ್ತು ಹನುಮಂತ ದೇವರಿಗೆ ಅತ್ಯಂತ ಪ್ರಿಯವಾದ ಹೂವು ಅಂದರೆ ಎಕ್ಕದ ಹೂವು. ಅದು ಅದರಷ್ಟಕ್ಕೆ ತನ್ನಷ್ಟಕ್ಕೆ ತಾನು ಬೆಳೆಯಲಿಕ್ಕೆ ಶುರುವಾಗುತ್ತೆ ಮನೆಯ ಮುಂದೆ ಅಂದರೆ ಅದು ತುಂಬ, ಇನ್ನೂ ತುಂಬ ಅಂದರೆ ಅದು ತುಂಬ ಧನಾತ್ಮಕ ಸಂಕೇತ ಅಂತಲೇ ಹೇಳ್ಬೋದು. ಏನೋ ಒಂದು ಮನೆಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಏನೋ ಒಂದು ಒಳ್ಳೆಯ ದಿನ ಬರುತ್ತೆ ಶೀಘ್ರದಲ್ಲೇ ಅನ್ನೋ ಅದರ ಅರ್ಥವಾಗಿರುತ್ತೆ. ಅದನ್ನು ತುಂಬಾ ಅದನ್ನು ಎಷ್ಟು ನಿಮಗೆ ಏನಾದರೂ ಅದು ಬೆಳೀತಾ ಇದೆ ಕಂಡು ಬಂದರೆ ಅದನ್ನು ಒಳ್ಳೆಯ ಒಂದು ಪೋಷಣೆ ಮಾಡಿ, ಅದು ಎಷ್ಟು ಒಳ್ಳೆಯದು ಅಂದರೆ ನಮ್ಮ ಒಂದು ಏನು ಲಕ್ ಚೇಂಜ್ ಆಗುತ್ತೆ ಅನ್ನೋದರ ಸಂಕೇತ ಆಗಿರುತ್ತೆ. ಧನ್ಯವಾದಗಳು.